ಸಂಪೂರ್ಣವಾದ ಬಡವ.
ಹೌದು.
ಈ ಬಡವ ಒಂದು ವೇಳೆ ಅತ್ಯಾಚಾರ ಮಾಡಿದ್ರೆ, ಒಂದು ವೇಳೆ ಮರ್ಡರ್ ಮಾಡಿದ್ರೆ ಸಾಕ್ಷಿಗಳನ್ನ ಈತ ನಾಶ ಮಾಡ್ಲಿಕ್ಕೆ ಸಾಧ್ಯನಾ?
ಹ್ಮ್ ಇಲ್ಲ,
ಈತ ನಾಶ ಮಾಡ್ಲಿಕ್ಕೆ ಸಾಧ್ಯನಾ? ಈತ ನಾಶ ಮಾಡಬೇಕು ಅಂದ್ರೆ ಈತ ಅಂದ್ರೆ ಅಲ್ಲಿ ಘಟನೆ ನಡೆದ ಹದಿನೈದು ಇಪ್ಪತ್ತು ದಿನಗಳಲ್ಲೇ ಅದು ಆಗೋಗಿರೋ ಕತೆ. ಅಲ್ಲಿವರೆಗೂ ಇವ್ರದ್ದು ಈ ಸೌಜನ್ಯ ತಾಯಿದು ಅಥವಾ ಆ ಒಂದು ಗ್ಯಾಂಗ್ದು ಆರೋಪ ಇರಲಿಲ್ಲ. ಯಾರ ಮೇಲೆ ಆರೋಪ ಬಂದಿತ್ತಲ್ಲ ಅವ್ರ ಮೇಲೆ ಆರೋಪ ಇರಲಿಲ್ಲ.
ಯಾರ್ದು ಹೆಸರೇ ಬಂದಿರ್ಲಿಲ್ಲ. ಹೌದು,
ಈ ಗ್ಯಾಪಲ್ಲಿ ಸಾಕ್ಷ್ಯ ನಾಶ ಆಗಿದೆ. ಅಂದ್ರೆ ಸಂತೋಷ್ ರಾವ್ ಅಷ್ಟೊಂದು ಬಲಾಢ್ಯನ?
ಸಾಧ್ಯನೇ ಇಲ್ಲ.
ಸಂತೋಷ್ ರಾವ್ ರಿಲೀಸ್ ಆಗ್ತಾನೆ, ಯಾವುದೇ ಸಾಕ್ಷಿಗಳ ಇಲ್ಲ, ಕೊರತೆ ಇದೆ ಅಂತ ಹೇಳುವಾಗ ಒಂದು ತುತ್ತು ಅನ್ನಕ್ಕೂ ಕೂಡ ಕಷ್ಟಪಡೋ ಸಂತೋಷ್ ರಾವ್ ಸಾಕ್ಷಿಗಳನ್ನ ಉಳಿಸದೆ ಆತ ಆಚೆ ಬರ್ಲಿಕ್ಕೆ ಸಾಧ್ಯನ?
ಒಂದು ತುತ್ತು ಅನ್ನಕ್ಕೂ ಕೂಡ ಅಲಿವಂತಹ ವ್ಯಕ್ತಿ, ಅಷ್ಟು ಇಷ್ಟು ಪ್ರಬಲವಾದಂತಹ ಸಾಕ್ಷಿಗಳನ್ನ.
ಪ್ರಬಲವಾದ ಸಾಕ್ಷಿ. ಆಮೇಲೆ ಇವತ್ತು ನೋಡಿ, ಪೊಲೀಸ್ನವ್ರೇನು ದಡ್ರೇನ್ರಿ, ಎಂತೆಂಥ ಕೇಸನ್ನ ಭೇದಿಸ್ತಾರೆ ಪೊಲೀಸ್ನವರು.
ಆಹಾ,
ಎಷ್ಟು ಚಿತ್ರಹಿಂಸೆಯಾಗಿದೆ.
ಅದೇ ಗೊತ್ತಾಗ್ತಿಲ್ಲ.
ಆಮೇಲೆ ಸಂತೋಷ್ ರಾವೇ ಮಾಡಿರೋದು ಅಂತ ಕರ್ಕೊಂಡ್ ಬಂದಿದ್ದಾರೆ. ಯಾವುದೋ ಒಂದು ಗುಂಪು ಅವನನ್ನ ಕರ್ಕೊಂಡು ಬಂದು ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದಾಗ ವೈದ್ಯಕೀಯ ಪರೀಕ್ಷೆಲೆ ಗೊತ್ತಾಗ್ಬಿಡುತ್ತಲ್ರಿ, ಡಿ ಎನ್ ಎಲ್ ಗೊತ್ತಾಗ್ಬಿಡುತ್ತಲ್ರಿ, ಈತ ಅವಳನ್ನ ಮುಟ್ಟಿದ್ರೆ ಪರಚಿದ್ರೆ ಯಾವುದೇ ಸಾಕ್ಷಿಗಳು ಸಿಗ್ಲಿಲ್ವಾ?
ಹೌದು,
ಹಾಗಾದ್ರೆ ಚಾರ್ಜ್ ಶೀಟ್ ಅಲ್ಲಿ ಇವನೇ ಮಾಡಿದ್ದಾನೆ, ಇವನೇ ಮಾಡಿದ್ದಾನೆ, ಪರಿಚಿದ್ದಾನೆ ಅಂತೆಲ್ಲ ಬರ್ದಿದ್ದಾರೆ.
ಉಲ್ಲೇಖ ಮಾಡಿದ್ದಾರೆ.
ಆದ್ರೆ ಕೋರ್ಟ್ ಅಲ್ಲಿ ಸಾಬೀತು ಮಾಡ್ಲಿಕ್ಕೆ ಆಗದಂತ ಸಾಕ್ಷಿಗಳು ಇವನ ವಿರುದ್ಧನಾರೇ ಸಿಗ್ಬೋದಿತ್ತಲ್ರಿ, ಇವನ ವಿರುದ್ಧನೇ ಸಿಗ್ಲಿಲ್ಲ ಅಂತಂದ ಮೇಲೆ ಹಂಗಾದ್ರೆ ಅಂತ ದೊಡ್ಡ ಪ್ರಭಾವಿನ ಇದು ನನ್ನ ಯಾರಿಗೀರು ಬೇಡಪ್ಪ ಚಂದ್ರಕಲಾ.
ಹಾಗಾದ್ರೆ ಯಾರು? ಹ್ಮ್ ಹೌದು. ಹ್ಮ್ ಹ್ಮ್
ಸಂತೋಷ್ ರಾವ್ ಅಂತ ದೊಡ್ಡ ಪ್ರಭಾವಿನ ಕೋರ್ಟ್ ಸಾಕ್ಷ್ಯನಾಶ ಅಂತ ಹೇಳಿ ಅವನನ್ನ ರಿಲೀಸ್ ಮಾಡಿಸೋವಷ್ಟು.
ಹ್ಮ್ ಹ್ಮ್ ಹ್ಮ್
ಈ ಪಾಯಿಂಟ್ ನಿಮಗೆ ಸರಿ ಅನ್ಸಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಈ ಪಾಯಿಂಟ್ ನಿಮಗೆ ಸರಿ ಅನ್ಸಿದ್ರೆ ನೀವು ಕಮೆಂಟ್ ಮಾಡ್ಬೋದು, ಓಕೆನಾ?
ಹ್ಮ್ ಎಸ್,
ಅಂದ್ರೆ ಅರ್ಥಾತ್ ಅಲ್ಲಿಗೆ ಸಾಕ್ಷ್ಯನಾಶ ಆಗಿದೆ ಅಂತಂದರೆ ಗೊತ್ತಿಲ್ಲ, ನಾನು ಮುಂದಕ್ಕೆ ಮಾತನಾಡಲ್ಲ, ಓಕೆನಾ?
ನೀವೇ ನೀವೇ ಉತ್ತರ ಹುಡುಕ್ಬೇಕು. ಸರಿನಾ? ಓಕೆ.
ಆಮೇಲೆ ಯಾರ ಮೇಲೆ ಆರೋಪ ಬಂದಿತ್ತು ಅವ್ರ ಹತ್ರನೂ ಪ್ರೂಫ್ ಇದೆ, ಅವರು ಅದನ್ನ ಮಾಡಿಲ್ಲ ಅನ್ನೋದಕ್ಕೆ. ಸೊ ಹಂಗಾಗಿ ನಾವು ಆ ಕಡೆಯಿಂದ ಬೊಟ್ಟು ಮಾಡಿ ತೋರ್ಸೋಕ್ಕಾಗಲ್ಲ.
ಅಂದ್ರೆ ಈಗ
ನನಗೇನೋ ಅನಿಸ್ತಾ ಇದೆ ಅವರು ಅಲ್ಲ ಇವರು ಅಲ್ಲ, ಯಾರೋ ಬೇರೆಯವ್ರು ಮಾಡಿರ್ಬೋದು ಅಂತ.
ಮತ್ತಿನ್ಯಾರು?
ಅದನ್ನು ಪೊಲೀಸ್ನವ್ರು ಕಂಡಿಡ್ಕೊಳ್ಳಿ. ಈಗ ಇವ್ರು ಯಾರೋ ಬಂದಿಲ್ವಾ ಲೇಡಿ, ಇದನ್ನ ಇಟ್ಕೊಳ್ಳಿ, ಮಂಪರು ಪರೀಕ್ಷೆ ಮಾಡ್ಕೊಂಡು ಕಂಡಿಡಿಲಿ, ಕಂಡಿಡಿಲೇಬೇಕು.
ಇಷ್ಟು ವರ್ಷ ಆಯ್ತು ಎಲ್ಲಿ ಕಂಡಿಡ್ದು? ಹ್ಮ್
ಆಮೇಲೆ ಸರ್ಕಾರ ಈ ಬಗ್ಗೆ ಅತಿಶಯೋಕ್ತಿಯನ್ನು ತೋರಿಸ್ಬೇಕು, ಇಂಟ್ರೆಸ್ಟನ್ನು ತೋರಿಸ್ಬೇಕು.
ಹೌದು, ಸುಮ್ಮನೆ ಏನೋ ಬೇಕಾ ಅಲ್ಲ. ಈಗ ಇನ್ನೊಂದೇನಾಗ್ತಿದೆ ನೋಡಿ ದಿವಿತ್,
ನೋಡ್ರಿ, ಅನನ್ಯ ಸುಳ್ಳು, ಸ ಸುಜಾತ ಸುಳ್ಳು, ಶವಊತ ಸುಳ್ಳು, ಚಿನ್ನಯ್ಯ ಸುಳ್ಳು, ತಿಮರೋಡಿ ಸುಳ್ಳು, ಮಟಣ್ಣ ಸುಳ್ಳು, ಸಮೀರ್ ಸುಳ್ಳು, ಸೌಜನ್ಯ
ಜಯಂತ ಸುಳ್ಳು, ಜಯಂತ ಸುಳ್ಳು ಸತ್ಯ
ಎಸ್. ಹೇಳಿ, ನೀವೇನು ಹೇಳಕ್ ಬಂದ್ರಿ?
ಅಲ್ಲ. ಆಕ್ಚುಲಿ ಈಗ ನೋಡಿ, ಒಂದು ಕಡೆ ಹೆಂಗಾಗ್ತಿದೆ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಆಗಿರ್ಬೋದು, ಪೊಲೀಸರು ಆಗಿರ್ಬೋದು, ಹದಿಮೂರು ವರ್ಷದಿಂದಲೂ ಕೂಡ ಈ ಪ್ರಕರಣವನ್ನ ಭೇದಿಸ್ತಾನೆ ಇದ್ದಾರೆ.
ಹ್ಮ್ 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 ಓಕೆ
ಎಲ್ಲಾ ಪ್ರಕರಣಗಳಿಗೂ ಕೂಡ ನ್ಯಾಯ ಸಿಗ್ತಾ ಇದೆ.
ಓಕೆ
ಈ ಪ್ರಕರಣದ ಮೇಲೆ ಇಂಟ್ರೆಸ್ಟ್ ತೋರಿಸಿದ್ರು ಯೂಸ್ ಇಲ್ಲ. ಇನ್ನೊಂದ್ ಕಡೆ ನೋಡಿ, ಈಗಾಗಲೇ ಬಿಜೆಪಿ ಅವ್ರ ಒಂದ್ ಕಡೆ, ಜೆ ಡಿ ಎಸ್ನವ್ರ ಒಂದ್ ಕಡೆ ನಾವಿದೀವಿ ನಾವಿದೀವಿ ಅಂತ ಹೋರಾಟವನ್ನ ಮಾಡ್ತಿದ್ರೆ ಎಲ್ಲಿ ಸಿಗುತ್ತೆ?
ಹ್ಮ್ ಆಮೇಲೆ ಇವತ್ತು ಬಿಜೆಪಿ ನಾಯಕರು ಸೌಜನ್ಯರ ಮನೆಗೂ ಹೋಗಿದ್ದಾರೆ.
ಹೋಗಿದ್ದಾರೆ ನೋಡಿ, ಹಾ ಗ್ಯಾಪಲ್ಲೇ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ.
ಅಬ್ಬಾ, ವಿಪರ್ಯಾಸ. ಹ್ಮ್ ಓಕೆ, ನೀವು ಕೇಳಿದ್ರಲ್ಲ ಪ್ರಶ್ನೆ, ಏನಾಗುತ್ತೆ ದಿವಿತ್, ಪೊಲೀಸ್ನವರೆಲ್ಲ ಎಲ್ಲ ಮಾಡಿದ್ದಾರೆ, ಇದ್ರಲ್ಲಿ ಯಾಕೆ ಮಾಡ್ತಿಲ್ಲ,
ಹ್ಮ್ ಹೌದು ಹೌದು, ಹಾ ಹಾ ಸೈಲೆಂಟಾ?
ಎಲ್ಲದರಲ್ಲೂ ಮಾಡಿದ್ದಾರೆ, ಇದ್ರಲ್ಲಿ ಯಾಕೆ ಮಾಡ್ತಿಲ್ಲ ಅಂತ ನೀವು ನನಗೆ ಕೇಳಿದ್ರಲ್ಲ, ನನ್ನ ಹತ್ರನೂ ಉತ್ತರ ಇಲ್ಲ.
ಓಕೆ,
ನೋಡಿ, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಈಗ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ಚಿನ್ನಯ್ಯನನ್ನ ಡ್ರಿಲ್ ಮಾಡ್ತಿದ್ದಾರೆ.
ಎಸ್.
ಚಿನ್ನಯ್ಯನ್ಗೆ ಡ್ರಿಲ್ ಮಾಡ್ಲೇಬೇಕು ಬಿಡಿ. ಬುರುಡೆ ಗ್ಯಾಂಗ್ ನ ಬೆನ್ನತ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. Belthangady to Bengaluru, Bengaluru to Delhi ಸಂಚಾರದ ತನಿಖೆ ಬಹಳ ಗಂಭೀರವಾಗಿ ನಡೀತಾ ಇದೆ. ರಾಜ್ಯ ಬಿಜೆಪಿಯಿಂದ ಧರ್ಮಸ್ಥಳ ಚಲೋ, ಎನ್ಐಎ ತನಿಖೆಗೆ ಕೇಸರಿ ನಾಯಕರ ಒತ್ತಾಯವೋ ಒತ್ತಾಯ. ರಾಜಕೀಯ ಹೋರಾಟ ಅಂತ ಟೀಕಿಸಿದ ಸಿಎಂ ಸಿದ್ದರಾಮಯ್ಯ. ಟೀಕೆ ಮಾಡೋದ್ ಬಿಟ್ರೆ ಇನ್ನೇನು ಕೂಡ ಆಗ್ತಾ ಇಲ್ಲ, ಕೆಲಸ ಎಲ್ಲ ಕೆಟ್ಟೋಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಮಾತ್ರ ಒಂಥರ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಬಟ್ ಇದರಲ್ಲಿ ಅದೇನೋ ಹೇಳ್ತಾರಲ್ಲ, ಕಡ್ಡಿ ಅಳ್ಳಾಡ್ಸೋರೆ ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸರ್ಕಾರದ ನಾಯಕರೇ ನಾವು ನಿಮ್ಮ ಪರ, ಅದ್ರ ಪರ, ಇದ್ರ ಪರ ಅಂತಂದ್ರೆ ಎಲ್ಲೋ ಏನ್ ಮಾಡಕ್ ಇಂಟ್ರೆಸ್ಟ್ ಬರುತ್ತೆ ಹೇಳಿ?
ಹ್ಮ್ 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 ಹ್ಮ್
ಸರ್ಕಾರದ ನಾಯಕರೇ ಈಗ ದೇವಸ್ಥಾನಗಳಿಗೆ ಹೋಗ್ತಾರೆ, ಅವ್ರು ಇವ್ರನ್ನ ಭೇಟಿ ಆಗ್ತಾರೆ, ಅವ್ರು ಇವ್ರನ್ನ ಮಾತಾಡಿಸ್ತಾರೆ ಅಂದ್ರೆ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹೆಂಗ್ ಕೆಲಸ ಮಾಡೋಕ್ಕಾಗುತ್ತೆ?
ಆಮೇಲೆ ನಾನು ಪದೇ ಪದೇ ಈ ಪಾಯಿಂಟನ್ನು ಹೇಳ್ತಾ ಇದ್ದೀನಿ ಮಾನ್ಯ ವೀಕ್ಷಕರಿಗೂ. ಇದು ಸರ್ಕಾರಕ್ಕೆ ನನ್ನ ಪ್ರಶ್ನೆ, ಇದು ಸರ್ಕಾರಕ್ಕೆ.
ಹೌದು. ಹ್ಮ್
ಇಲ್ಲಿವರೆಗೂ ಅಲ್ಲಿ ನಾವು ಆ ಸಂತೋಷ್ ರಾವ್ ವಿಚಾರದಲ್ಲಿ ನಾವು ಮಾತಾಡಿದ್ ಬೇರೆ, ಆದರೆ ಈಗ ನಾನು ಸರ್ಕಾರಕ್ಕೆ ಹಾಕ್ತಿರುವಂಥ ಪ್ರಶ್ನೆ ಏನು ಅಂತಂದ್ರೆ,
ಹ್ಮ್ ಹ್ಮ್
ಸೌಜನ್ಯ ಪ್ರಕರಣದ ವಿಚಾರವಾಗಿ ಸರ್ಕಾರದ ಕೈಯಲ್ಲಿತ್ತು ಚಂದ್ರಕಲಾ, ಓಕೆನಾ?
ಹೌದು
ದರ್ಶನ್ ಪ್ರಕರಣದಲ್ಲಿ ಇಂಟ್ರೆಸ್ಟ್ ತೋರಿಸಿದಂತಹ ಸರ್ಕಾರ ಆತನಿಗೆ ಬೇಲ್ ಸಿಕ್ಕಿದ್ರೂ ಕೂಡ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿ ಇವತ್ತು ಬೇಲ್ ರದ್ದು ಮಾಡಿಸ್ತಾರೆ ಅಂದ್ರೆ ಇದು ಸರ್ಕಾರನೇ ಕಾರಣ, ಇದು ಸರ್ಕಾರ ಮತ್ತೆ ಕಾರಣ ಇನ್ವಾಲ್ವ್ ಆದ್ರು.
ಹೌದು ಹೌದು, ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿತ್ತು. ಹ್ಮ್
ಇದೇ ಇಂಟ್ರೆಸ್ಟ್ ಅನ್ನ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ತೋರಿಸ್ಲಿಲ್ಲ ಮಾನ್ಯ ರಾಜ್ಯ ಸರ್ಕಾರ?
ಎಲ್ರಿಗೂ ಮೂಡುತ್ತೆ ಈ ಪ್ರಶ್ನೆ.
ಸೌಜನ್ಯ ಅತ್ಯಾಚಾರ ಆಗಿರೋದು ಸತ್ಯವೇ?
ಹೌದು,
ಓಕೆ. ಯಾರು ಮಾಡಿದ್ದು ಅಂತ ಸಿಕ್ಕಾಕೊಂಡಿಲ್ಲ, ಸತ್ಯನಾ?
ಇಲ್ಲ, ಹೌದು.
ಓಕೆ. ಹಿಂಗಿದ್ಮೇಲೆ ಈ ವಿಚಾರವಾಗಿ ನೀವು ಇಂಟ್ರೆಸ್ಟ್ ಅನ್ನ ತೋರಿಸ್ಲಿಲ್ಲ, ಎಸ್ ಐ ಟಿ ರಚನೆ ಮಾಡೋದಕ್ಕೋ ಅಥವಾ ಕೋರ್ಟ್ಗೆ ಅವರ ತಾಯಿನ ಇಟ್ಕೊಂಡು ಮುಂದಕ್ಕೆ ಹೋಗೋದಕ್ಕೋ ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಯಾಕೆ?
ಅಲ್ಲ ಇಲ್ಲಿ
ಇಷ್ಟೇ ಪ್ರಶ್ನೆ.
ಅಲ್ಲ ಇಂಟ್ರೆಸ್ಟು ಕಾಮೆಂಟ್ ಮಾಡಿ.
ಈ ಪ್ರಶ್ನೆ ಸರಿಯಾಗಿದ್ರೆ ಅಲ್ಲಿ ವೀಕ್ಷಕರು ಕಮೆಂಟ್ ಮಾಡ್ಬೋದು.
ಅಲ್ಲ, ಇಂಟ್ರೆಸ್ಟ್ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಅವ್ರು ಭಯ ಪಡ್ತಿದಾರೇನೋ ಅಂತ ಒಂದ್ ಕಡೆ ಅನ್ಸ್ತಾ ಇರುತ್ತೆ.
ಓಕೆ, ಏನೋಪ್ಪ.
ಅಲ್ಲ, ಇದು ಆಕ್ಚುಲಿ ಅನ್ಸ್ತಾ ಇರುತ್ತೆ ನೋಡಿ, ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕಾಗಿರ್ಬೋದು. ಕೇಂದ್ರ ಸರ್ಕಾರ ಬಿಟ್ಬಿಡಿ, ಅದಕ್ಕೂ ಇದಕ್ಕೂ ಇಲ್ವೇ ಇಲ್ಲ. ಬಟ್ ರಾಜ್ಯ ಸರ್ಕಾರ ಏನಂತಂದ್ರೆ ಎಲ್ಲಾ ಕಣ್ಣಾರೆ ನೋಡ್ತಾ ಇದೆ, ಆಗ್ತಾ ಇರುವಂತಹ ಬೆಳವಣಿಗೆಯನ್ನ ಗಮನಿಸ್ತಾ ಇದೆ, ಆಗ್ತಾ ಇರುವಂತಹ ಆಗು ಹೋಗುಗಳನ್ನ ಗಮನಿಸ್ತಾ ಇದ್ರು ಕೂಡ ಕಲ್ಪ್ರಿಟ್ ಇವರೇ ಅಂತ ಗೊತ್ತಿದ್ರು ಕೂಡ ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿದ್ರು.
ಹ್ಮ್ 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 ಹ್ಮ್
ಈಗಾಗಲೇ ನಾವು ಪ್ರಿಯಾಂಕ ಖರ್ಗೆ ಅವರು ಕೂಡ
ಅಲ್ಲ, ಕಲ್ಪ್ರಿಟ್ ಇವ್ರೆ ಅಂತ ಎಲ್ಲೋ ಈಗ ಹೆಂಗ್ ಗೊತ್ತಾಗುತ್ತೆ ಅದು ಕಲ್ಪ್ರಿಟ್?
ಅಲ್ಲಲ್ಲ ಆಕ್ಚುಲಿ ನೋಡಿ, ನಾವು ಇನ್ನೊಂದು ಗಮನಿಸಿದ್ವಿ, ಪ್ರಿಯಾಂಕ ಖರ್ಗೆ ಅವರು ಕೂಡ ಹೇಳಿದ್ರು, ಬಿಜೆಪಿ ನಾಯಕರು ಸಂಸರ ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ ಆ ಅತ್ಯಾಚಾರ ಮಾಡಿದ್ ಯಾರು ಅಂತ ಅವ್ರಿಗೆ ಗೊತ್ತಿತ್ತು, ಅವ್ರು ಹೇಳಲಿಲ್ಲ, ನಳಿನ್ ಕುಮಾರ್ ಕಟೀಲ್ ಅವ್ರಿಗೆ ಗೊತ್ತಿದೆಯಂತೆ.
ಹ್ಮ್ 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 ಓ, ಅಂದ್ರೆ ನೀವ್ ಹೇಳ್ತಾ ಇರೋದು ಖರ್ಗೆ ಅವರು ಹೇಳೋ ಪ್ರಕಾರ ಯಾರು ಮಾಡಿರೋದು ಅಂತ ಗೊತ್ತಿದ್ ಹಾ, ಅಂದ್ರೆ ನೀವ್ ಹೇಳೋ ಪ್ರಕಾರ ಅಂದ್ರೆ ಗೊತ್ತಿದೆ, ಕಲ್ಪ್ರಿಟ್ ಯಾರು ಅಂತ ಗೊತ್ತಿದೆ ಅನ್ನೋ ಥರ.
ಭಯ ಬಿದ್ದು ಹಾ ಅವ್ರಿಗೆ ಗೊತ್ತಿದ್ಯಂತೆ. ಹೌದು ಹೌದು ಗೊತ್ತಿದೆ. ಬಟ್ ಎಲ್ಲೋ ಒಂದು ಕಡೆ ಇವರು ಕೂಡ ಭಯ.
ಹ್ಮ್ ಅಂದ್ರೆ ನೀವು ನೀವು ಕೊಟ್ಟಿದ್ದಲ್ಲ ಅದು ಸ್ಟೇಟ್ಮೆಂಟ್ ಖರ್ಗೆ.
ನಾನಲ್ಲ, ಪ್ರಿಯಾಂಕ ಖರ್ಗೆ ಅವ್ರು ಕೊಟ್ಟಿರೋದು.
ಆ ಅದನ್ನ ಅದನ್ನ ಮೆನ್ಷನ್ ಮಾಡ್ಬೇಕು.
ಪ್ರಿಯಾಂಕ ಖರ್ಗೆ ಅವರೇ ಕೊಟ್ಟಿರುವಂತಹ ಹೇಳಿಕೆ ಇದು.
ಹ್ಮ್ ಹ್ಮ್
ಏನು ನಳಿನ್ ಕುಮಾರ್ ಕಟೀಲ್ ಅವ್ರಿಗಾಗಿರ್ಬೋದು, ಸುನೀಲ್ ಕುಮಾರ್ ಅವ್ರಿಗಾಗಿರ್ಬೋದು, ಈ ಘಟನೆ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಇದೆ, ಅತ್ಯಾಚಾರ ಮಾಡಿದ್ ಯಾರು ಅಂತ ಗೊತ್ತಿದೆ ಅಂತ ಈ ಪ್ರಿಯಾಂಕ ಖರ್ಗೆ ಅವರೇ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅಂದ್ರೆ ಅವ್ರು ಅವ್ರವರೇ ಮಾತಾಡ್ಕೊಂಡಿದಾರಂತೆ, ಹೇಳಿಕೆ ಕೊಟ್ಟಿದ್ರಂತೆ.
ಅವ್ರಿಗೆ ಗೊತ್ತಿದೆ ಅಂತ ಇವ್ರಿಗೆ ಹೆಂಗ್ ಗೊತ್ತು? ಹ್ಮ್ ಓಕೆ.
ಬಟ್ ಏನು ನೋಡಿ, ಘಟಾನುಘಟಿ ನಾಯಕರೇ ಆ ಒಂದು ಹೆಸರನ್ನ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದಾರಂತಂದ್ರೆ ಸಾಮಾನ್ಯ ಜನರು ಏನ್ ಮಾಡೋಕ್ಕಾಗುತ್ತೆ?
ಹ್ಮ್ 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 ಹ್ಮ್
ಎಸ್ I T ಅಧಿಕಾರಿಗಳು ಪಾಪ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ.
ಅಲ್ಲ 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 ಅಲ್ಲಿ ಯಾರ ಹೆಸರು ಈಗ ತಗೊಳಕ್ ಬರೋದಿಲ್ಲ ಚಂದ್ರಕಲಾ.
ಹ್ಮ್
ಯಾಕಂತಂದ್ರೆ ಇಲ್ಲಿ ವಿಚಾರ ಪ್ರೂವೇ ಆಗ್ತಿಲ್ಲ, ಸಾಕ್ಷ್ಯನಾಶ ಆಗಿರ್ಬೋದು, ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕು. ಆಮೇಲೆ ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಿದಾಗ ಕೋರ್ಟ್ ಆದೇಶ ಇತ್ತಲ್ಲ, ಅದು ಕೊನೆಗೆ ಅದರಲ್ಲಿತ್ತು, ಇಲ್ಲಿ ಒಂದಷ್ಟು ಅಧಿಕಾರಿಗಳ ಲೂಪೋಲ್ಸ್ ಇದೆ, ಅವರನ್ನ ಅವ್ರ ವಿರುದ್ಧ ತನಿಖೆ ಆಗ್ಬೇಕು ಅಂತಿತ್ತು.
ಓಕೆ ಹ್ಮ್
ಆಯ್ತಾ?
ಹ್ಮ್ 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 ಯಾವುದು ವೇಸ್ಟ್ ಆಫ್ ಟೈಮ್ ಅನ್ಸುತ್ತೆ.
ಆಗ್ಲಿಲ್ಲ ಬಿಡಿ, ಅದ್ರ ಬಗ್ಗೆ ಏನೇ ಮಾತಾಡಿದ್ರು ಕೂಡ ಎಲ್ಲ ಭಗವಂತನಿಗೆ ಬಿಟ್ಟಿದ್ದ ವಿಚಾರ. ಓಕೆ, ಈಗ ಚಿನ್ನಯ್ಯನ ಬಗ್ಗೆ ಮಾತ್ ಮಾತಾಡ್ತಾ ಇದ್ವಿ ನಾವು. ಈ ಚಿನ್ನಯ್ಯನ ವರ್ ಮರ್ಮ ಏನು ನೋಡಿ.
ಹ್ಮ್ ಹ್ಮ್ ಚಿನ್ನ ಚಿನ್ನಯ್ಯನ ಮರ್ಮ ಕೂಡ ಗಮನಿಸಬೇಕಾಗುತ್ತೆ.
ಎಸ್
ಎಲ್ರಿಗೂ ಒಂಥರ ನೀರಿಳಿಸ್ಬಿಟ್ಟಿದ್ದಾರೆ ಈ ಚಿನ್ನಯ್ಯ. ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿ ತನಿಖೆಯನ್ನ ಮಾಡಲಾಗುತ್ತಂತೆ. ಎಸ್ ಪಿ ಸೈಮನ್ ನೇತೃತ್ವದಲ್ಲಿ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಎಸ್ ಪಿ ಸೈಮನ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಇನ್ನು ಜಯಂತ್ ಮನೆಯಲ್ಲಿ ಈಗಾಗಲೇ ಶೋಧ ನಡೆದಿದೆ. ಒಂದು ಕಡೆ ಪೀಣ್ಯ ಮತ್ತು ಮಲ್ಲೇಶ್ವರ ಎರಡು ಮನೆಯಲ್ಲೂ ಕೂಡ ಶೋಧ ನಡೆದಿದೆ. ಬೆಂಗಳೂರಿನಲ್ಲಿ ಮಹಜರು ನಡೆಸಿ ಕೆಲ ದಾಖಲೆಗಳನ್ನು ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ತಗೊಂಡು ಹೋಗಿದ್ದಾರೆ. ಗಿರೀಶ್ ಮಠನ್ ಅವರ ಅವ್ರಿಗೂ ಕೂಡ ನೋಟಿಸ್ ಅನ್ನ ನೀಡುವಂತಹ ಸಾಧ್ಯತೆ ಇದೆಯಂತೆ. ದೆಹಲಿಗೆ ಹೋಗಿದ್ದ ಬುರುಡೆ ಗ್ಯಾಂಗ್ಗೆ ಈಗ ಬುರುಡೆಯಲ್ಲಿ ನೀರಿಳಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಚಿನ್ನಯ್ಯ, ಗಿರೀಶ್, ಜಯಂತ್, ಸುಜಾತಾ ಭಟ್ ಕೂಡ ಸಂಕಷ್ಟ ಎದುರಾಗಿದೆ. ಬುರುಡೆ ಪ್ರಕರಣ ಸುಜಾತಾ ಭಟ್ಗೂ ಕೂಡ ನೋಟಿಸ್ ಅನ್ನ ನೀಡುವಂತಹ ಸಾಧ್ಯತೆ ಹೆಚ್ಚಿದೆಯಂತೆ. ಬುರುಡೆಯನ್ನ ರೈಲ್ನಲ್ಲಿ ಸಾಗಿಸಿದ್ನಂತೆ ಈ ಜಯಂತ್. ಸುಪ್ರೀಂ ಕೋರ್ಟ್ಗೆ ಏನು ಸುಪ್ರೀಂ ವಕೀಲರಿಗೆ ಬುರುಡೆಯನ್ನ ದರ್ಶನ ಮಾಡಿಸಿದ್ರಂತೆ ಈ ಗ್ಯಾಂಗ್. ನೋಡಿ ಎಂತೆಂತ ಟ್ರಿಕ್ಸ್ ಗಳನ್ನ ಯೂಸ್ ಮಾಡಿದ್ದಾರೆ. ಒಂದು ಕಡೆ ಈ ಚಿನ್ನಯ್ಯ ಹೇಳ್ತಾನೆ, ಮೊನ್ನೆ ನಾವು ನೋಡಿದ್ವಿ ದಿವಿತ್ತ ಸೇಲಂ ಇಂದ ಬುರುಡೆಯನ್ನ ತಂದ್ರು, ಗಿರೀಶ್ ಮಟ್ಟಣ್ಣವರಿಗೆ ಕೊಟ್ರು ಅಂತ ಹೇಳಿದ್ವಿ.
ಹ್ಮ್
ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದಾರಂತೆ, ನಾನಂತೂ ಬುರುಡೆ ತಂದಿಲ್ಲ, ಜಯಂತ್ ಅವ್ರ ಮನೇಲೆ ಸಿಕ್ತು, ಅವರೇ ಕೊಟ್ಟಿದ್ ನನಗೆ ಅಂತ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ.
ಓಕೆ <laughs> ಹ್ಮ್
ಯಾವ್ದು ನಂಬೋದು, ಯಾವ್ದು ಬಿಡೋದು?
ಓಕೆ, ಅದ್ರ ಬಗ್ಗೆನೇ ನೋಡೋಣ ಒಂದಷ್ಟು ಪಾಯಿಂಟ್ಸ್ ಬ್ರೇಕಿಂಗು.
ಹ್ಮ್ ಹ್ಮ್ ಹ್ಮ್
Dharmasthala ಪ್ರಕರಣದಲ್ಲಿ ಒಂದಷ್ಟು ಸತ್ಯಗಳು ಬಗೆದಷ್ಟು ಬಯಲಾಗ್ತಾ ಇದೆ. ಚಿನ್ನಯ್ಯ ದಿನ ದಿನಕ್ಕೂ ಕೂಡ ಒಂದಷ್ಟು ಅಪ್ಡೇಟ್ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಹಾ ಹೌದು.
ಬುರುಡೆ ಬಿಡೋಕ್ಕೂ ಮುನ್ನ ಬೆಂಗಳೂರಿನಲ್ಲಿ ಒಂದಷ್ಟು ರಿಹರ್ಸಲ್ ಆಯ್ತು. ರೆಬಲ್ ಟಿವಿಯಲ್ಲಿ ಬುರುಡೆ ಕಥೆಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್.
ಆಮೇಲೆ ಜಯಂತ್ ಮೊಬೈಲ್ನಲ್ಲೇ ಮೊದಲು ವಿಡಿಯೋ ರೆಕಾರ್ಡ್ ಮಾಡಿರೋದು. ಜಯಂತ್ ಟಿ ಮನೆಯಲ್ಲಿ ನಡೆದಿತ್ತು ಬುರುಡೆ ರಿಹರ್ಸಲ್. ಜಯಂತ್ ಮನೆಯಲ್ಲಿ ಚಿನ್ನಯ್ಯ ಹೇಳಿಕೆ ದೃಶ್ಯ ರೆಕಾರ್ಡ್ ಮಾಡಲಾಗಿದೆ. ನೂರಾರು ಶವ ಹೂತಿರೋ ವಿಚಾರವಾಗಿ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ನೋಡಿ ಆ ಯಾವ ತರ ಅಂತೇಳಿ ಅಲ್ಲಲ್ಲೇ ಎಲ್ಲ ಅಲ್ಲಲ್ಲೇ ಇದೆ. Dharmasthala ಪ್ರಕರಣದಲ್ಲಿ ಬಗೆದಷ್ಟು ಸತ್ಯ ಬಯಲಾಗ್ತಾ ಇದೆ. ರೆಬಲ್ ಟಿವಿಯಲ್ಲಿ ಬುರುಡೆ ರಹಸ್ಯವನ್ನ ನಾವು ಬಿಚ್ಚಿಡ್ತಾ ಇದ್ದೀವಿ, ಅಂದ್ರೆ ಇನ್ಸೈಡ್ ಮಾಹಿತಿಯ ಪ್ರಕಾರವಾಗಿ.
ಸ್ಟೋರಿ
ಜಯಂತ್ ಮೊಬೈಲ್ನಲ್ಲೇ ಮೊದಲು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರೋದಂತೆ. ಇವರೆಲ್ಲ ಅದರಲ್ಲೇ ಮಾಡ್ಬಿಟ್ಟಿದ್ದಾರೆ ಪ್ರತಿಯೊಂದು.
ಪ್ಲಾನ್.
ಈ ಇನ್ನೊಬ್ಬ ದೂರುದಾರ ದೊಡ್ಡದಾಗಿ ಪೇಪರ್ ಹಿಡ್ಕೊಂಡ್ ಬಂದಲ್ಲ ಆಯ್ತಾ, ಬಂಡಲ್ ಬಂಡಲ್ ಸುಳ್ಳುಗಳು ಸುಳ್ಳುಗಳು ಹೇಳ್ಕೊಂಡು.
ಹ್ಮ್ ದಾಖಲೆ ಬಂಡಲ್ ಬಂಡಲ್
ಆ ನೋಡಿ ಇಲ್ಲಿ ಇವರೆಲ್ಲ ಹೆಂಗ್ರಿ ಇದೆಲ್ಲ ಧೈರ್ಯ ಇವರಿಗೆಲ್ಲ.
ಅಲ್ಲ, ಇವ್ರಿಗೆಲ್ಲ ಎಷ್ಟು ಧೈರ್ಯ ನೋಡಿ, ಸಮಾಜಕ್ಕೆ ಮಾರಕ ಇವರೆಲ್ಲ ಒಂಥರ.
ಇವ್ರಿಗೆ ಇಷ್ಟೊಂದೆಲ್ಲ ಧೈರ್ಯ ಇದೆ ಅಂದ್ರೆ ಇವ್ರ ಹಿಂದೆ ಇರೋ ಅಂತ ಶಕ್ತಿ ಯಾವುದು, ಇವ್ರ ಹಿಂದೆ ಇರೋ ಶಕ್ತಿ ಯಾವುದು, ಇವ್ರು ಇಷ್ಟೆಲ್ಲ ಮಾಡಿದ್ದಾರೆ ಅಂತಂದ್ರೆ.
ನಿಜ ಅದು. ಅಲ್ಲಿ ನೋಡಿ ಹೆಂಗ್ ನಗ್ತಾರೆ ಎಷ್ಟು.
ಮೊನ್ನೆ ಹೇಳ್ತಾನೆ ಈತ, ಇವನೊಂಥರ ನನಗೆ ಹೆಂಗ ಅನ್ಸುತ್ತೆ ಅಂದ್ರೆ ಈ ದಡ್ಡಗ್ ದಡ್ಡಗೂ ಅಲ್ಲ, ಬುದ್ಧಿವಂತಂಗೆ ಬುದ್ಧಿವಂತನಿಗೂ ಅಲ್ಲ ಈ ವ್ಯಕ್ತಿ ಜಯಂತ್ ಕಥೆ ಹೇಳೋದಾದ್ರೆ.
ಓಕೆ,
ಮೊನ್ನೆ ಈತ ದೂರದರನ್ನಾಗಿ ಸ್ಟೈಲಿಶ್ ಆಗಿ ಎಂಟ್ರಿ ಕೊಟ್ಟ. ಆಮೇಲೆ ಹೇಳ್ತಾನೆ, ಅದೇ ನೆಟ್ವರ್ಕ್ ಏಟೀನಿಗೆ ಹೇಳಿಕೆ ಕೊಡ್ತಾನೆ, ಈ ಶವ ಊತಿಡ್ರ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಅಂದ್ಬಿಡ್ತಾನೆ.
ಏಕದಮ್ ಮೊನ್ನೆ
ಮೊನ್ನೆ ಇದು ಲಾಯರ್ ಹೇಳ್ಕೊಂಡು ಕರ್ಕೊಂಡ್ ಬಂದಿದ್ದು ಅಂತ ವಕೀಲರ ಮೇಲೆ ಎತ್ತಾಕ್ಬಿಡ್ತಾನೆ ಈತ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ಅಬಾ ಬಾ ಬಾ ಎಲ್ಲ ಈ ವ್ಯಕ್ತಿ ಕೈಲೇ ಇವತ್ತು ರಿಹರ್ಸಲ್ ಮಾಡಿಸಿದ್ದಾರೆ.
ಅಂದ್ರೆ ಹುಚ್ಚನ್ ಮದ್ವೆಲಿ ಉಂಡೋನೆ ಜಾಣ ಅನ್ನೋ ಥರ ಆಗ್ಬಿಟ್ಟಿದೆ.
ಜಾಣ ಅಂತ ಇವರು ಗುಂಪಲ್ ಗೋವಿಂದ ಅಂತ ಜೈ ಅನ್ಸ್ಬಿಟ್ರು. Okay, next breaking. ಹಾಂ
ನೆಕ್ಸ್ಟ್ ಬ್ರೇಕಿಂಗ್ ಕೂಡ ಗಮನಿಸಬೇಕಾಗುತ್ತೆ.
ಹಾಂ
Plan sketch deal, plan sketch deal ಹೆಂಗೆ ಸರಾಗವಾಗಿ ನಡೆದಿದೆ ನನ್ನ ನೋಡೋಣ.
ಹ್ಞೂ ಹ್ಞೂ
ಬುಡೆ ಪ್ರಕರಣದ ಪ್ಲಾನ್ ರೆಡಿ ಆಗಿದ್ದೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಂತೆ. ಒಂದು ಕಡೆ ಜಯಂತ್ ಫೋನ್ನಲ್ಲಿದ್ದಂತಹ ಚಿನ್ನಯ್ಯನ ವಿಡಿಯೋ ಒಂದು ಕಡೆ ಡಿಲೀಟ್ ಆಗಿದೆ. ವಿಡಿಯೋವನ್ನ ಡಿಲೀಟ್ ಮಾಡಿದಂತೆ ಇದೇ ಜಯಂತ್. ವಿಡಿಯೋ ರೆಕಾರ್ಡ್ ಮಾಡೋದು ಇವರೇ, ವಿಡಿಯೋ ಡಿಲೀಟ್ ಮಾಡೋದು ಇವರೇ. ಏನನ್ನಿಸ್ತೋ ಏನೋ ಗೊತ್ತಿಲ್ಲ. ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಹೇಳಿದ್ರ ಮಟ್ಟಣ್ಣನವರ್. ನೆಕ್ಸ್ಟ್ ಪಾರ್ಟಿ ಎಂಟ್ರಿ ಆಯ್ತು ಈಗ. ಗಿರೀಶ್ ಮಟ್ಟಣ್ಣನವರ್ ಸೂಚನೆಯಂತೆ ದೃಶ್ಯ ಡಿಲೀಟ್ ಆಯ್ತಾ ಕ್ವಶನ್ ಮಾರ್ಕ್. ಈಗ ನೋಡಿ, ಜಯಂತು ಚಿನ್ನಯ್ಯ ಹೇಳಿಕೆ ಪುರಾಣ ಕತೆ ಎಲ್ಲ ಒಂದು ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ, ರೆಕಾರ್ಡ್ ಆಗುತ್ತೆ, ಯಾರ್ಯಾರಿಗೂ ಶೇರ್ ಕೂಡ ಆಗುತ್ತೆ.
ಹ್ಞೂ ಹೌದು, ಎಸ್.
ಶೇರ್ ಆಗದೆ ಏನಾಗಿರೋದಿಲ್ಲ.
ಹ್ಞೂ
ಇಲ್ಲಿ ಮಟ್ಟಣ್ಣ ಯಾಕೆ ಎಂಟ್ರಿ ಆದ್ರು ಅಂತ ಗೊತ್ತಾಗ್ಲಿಲ್ಲ. ಆ ವಿಡಿಯೋವನ್ನ ಮಟ್ಟಣ್ಣನ್ ಕೂಡ ಕಳ್ಸಿರ್ತಾರೆ. ಏ ಯಾಕೋ ವಿಡಿಯೋ ನೆಟ್ಟಿಗೆ ಬಂದಿಲ್ಲ, ನೆಕ್ಸ್ಟ್ ಟೈಮ್ ಏನಾದರೂ ಟ್ರೈ ಮಾಡೋಣ.
ಮಟ್ಟಣ್ಣ ಎಂಟ್ರಿ ಆಯಿತು ಅಂದರೆ ಇಡೀ ಸ್ಕ್ರೀನ್ ಪ್ಲೇ ಪಿಕ್ಚರ್ ಎಲ್ಲ ಮಟ್ಟಣ್ಣನೇ ಅಲ್ವಾ?
ಅಲ್ಲಲ್ಲ, ಈ ವಿಷಯದಲ್ಲಿ ಸದ್ಯಕ್ಕೆ ವಿಡಿಯೋ ರೆಕಾರ್ಡ್ ಮಾಡಿದ್ರು, ಅದಾದ್ಮೇಲೆ ವಿಡಿಯೋ ಡಿಲೀಟ್ ಮಾಡಿದ್ರು.
ಹಾಂ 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 ಹ್ಞೂ
ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಇಲ್ಲಿ ಮಟ್ಟಣ್ಣ ಹೇಳಿದ್ರು ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
ಮಟ್ಟಣ್ಣ ಇಲ್ಲದೆ ಇಲ್ಲಿ ಏನು ನಡೆದಿರ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಕಾ ಪ್ಲಾನ್ ಮಾಡೋದು ಅವರೇನೆ. ಯಾಕಂದರೆ ಲೀಗಲಿ ಭಾಳ ಚೆನ್ನಾಗಿ ತಿಳ್ಕೊಂಡಿರೋದು ಇವರೇನೆ.
ಓ ಹೌದೌದೌದು.
ಸಮೀರನ್ನ ಲೀಗಲಿ ಸಪೋರ್ಟ್ ಮಾಡಿರೋದು, ಕಾಪಾಡಿರೋದು ಇವರೇನೆ.
ಬಳಸಿರೋದು ಇವರೇ
ಪ್ರತಿಯೊಂದು ಎಲ್ಲದರ ಹಿಂದೆ ಇವರೇ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ.
ಅನ್ನುವಂಥ ಮಾಹಿತಿ. ಹೌದು
ಎಸ್ ಐ ಟಿ ಅಧಿಕೃತವಾಗಿ ಹೇಳಿದ್ರೆ ನೋಡೋಣ ಏನು ಅಂತೇಳಿ.
ಹೌದೌದು.
ಒಡಲ್ ಚಿತ್ರಕಥೆ, ಸ್ಕ್ರೀನ್ ಪ್ಲೇ, ಕತೆ, ನಿರ್ಮಾಣ, ನಿರ್ವಹಣೆ ಎಲ್ಲ ಇವರೇ ಅಂತ ಹೇಳಲಾಗ್ತಾ ಇದೆ.
ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಚಿತ್ರಕಥೆ.
ಮಾಸ್ಟರ್ ಮೈಂಡ್ ಹಿಂದೆ ಇವರೇ, ಅಂದರೆ ಈ ತಂಡಕ್ಕೆ ಮಾತ್ರ.
ಹೌದು
ಅದರಿಂದ ಇನ್ನೊಂದು ಶಕ್ತಿ ಇದೆ, ಅದು ಕೂಡ ಗೊತ್ತಾಗಬೇಕು. ಬಟ್ ಎಲ್ಲರೂ ಆರೋಪ ಮಾಡ್ತಾ ಇರೋದು ಈತನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಆಮೇಲೆ ಎಸ್ ಐ ಟಿ ಕೂಡ ಒಂದಷ್ಟು ಇನ್ಸೈಡ್ ಮಾಹಿತಿ ಪ್ರಕಾರ ಇವರಿದ್ದಾರೆ ಎಲ್ಲಾದ್ರಲ್ಲೂ ಅಂತ. ಬನ್ನಿ, ಪ್ಲಾನ್ ಸ್ಕೆಚ್ ಡೀಲ್ ಏನಾಯಿತು ನೋಡೋಣ. ಒಂದಷ್ಟು ಜನ ಕೇಳ್ತಾ ಇದ್ದಾರೆ ಏನಾಯಿತು ವಿಡಿಯೋದಲ್ಲಿ ಅಂತ. ಬನ್ನಿ, ಬುರುಡೆ ಪ್ರಕರಣದ ಪ್ಲಾನ್ ರೆಡಿ ಆಗಿದ್ದೆ ಬೆಂಗಳೂರಿನಲ್ಲಿ.
ಹ್ಮ್
ಬುರುಡೆ ಪ್ರಕರಣದ ಪ್ಲಾನ್ ರೆಡಿ ಆಗಿದ್ದೆ ಬೆಂಗಳೂರಿನಲ್ಲಿ.
ಹೌದು
ಜಯಂತ್ ಮನೆಯಲ್ಲಿ ಪ್ರಕರಣದ ಮೊದಲ ವಿಡಿಯೋ ಶೂಟ್ ಮಾಡಲಾಯಿತು ಗಿರೀಶ್ ಮಟ್ಟಣ್ಣನವರ ನಿರ್ದೇಶನದಂತೆ. ಎಸ್, ನಾನು ಹೇಳಲಿಲ್ವಾ?
ಎಸ್ ಹೌದು ಹೌದು ಹೌದು.
ಇದು ಇದು ಎಸ್ ಐ ಟಿಯಿಂದ ಬಂದಿರೋ ಇನ್ಸೈಡ್ ಮಾಹಿತಿ.
ಹ್ಮ್
ಗಿರೀಶ್ ಮಟ್ಟಣ್ಣನವರ ನಿರ್ದೇಶನದಂತೆ ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಯಿತು. ಬೆಂಗಳೂರಿನಲ್ಲಿ ಪ್ಲಾನ್ ಹಾಕೊಂಡು ಬೆಳ್ತಂಗಡಿಯಲ್ಲಿ ಆಕ್ಷನ್ ಮಾಡಲಾಯಿತು.
ಹ್ಮ್
ಪ್ಲಾನ್ ನಡೆದಿದ್ದೆಲ್ಲ ಬೆಂಗಳೂರಲ್ಲಿ. ಅಂದರೆ ಕುತ್ಕೊಂಡು ಸ್ಟೋರಿನ ಬರೆದಿದ್ದು, ಸ್ಕ್ರಿಪ್ಟ್ ರೆಡಿ ಮಾಡಿದ್ದು, ಆಮೇಲೆ ಎಲ್ಲವನ್ನೂ ಕೂಡ ಪ್ಲಾನ್ ಮಾಡಿಕೊಂಡಿದ್ದು ಬೆಂಗಳೂರಿನಲ್ಲಿ.
ಬೆಂಗಳೂರಿನಲ್ಲಿ.
ಆ ಸಿನಿಮಾ ಶೂಟಿಂಗ್ ನಡೆದಿದ್ದು ಎಲ್ಲಿ? ಬೆಳ್ತಂಗಡಿಯಲ್ಲಿ. ನೇತ್ರಾವತಿ ತೀರ, ಬಂಗ್ಲೆ ಗುಡ್ಡೆ, ಕಾಸು ಸುತ್ತಿ ಬ್ಲೂ ಪ್ರಿಂಟ್ ತಯಾರಿ. ಈ ನೇತ್ರಾವತಿ ತೀರ, ಬಂಗ್ಲೆ ಗುಡ್ಡ ಇವೆಲ್ಲವನ್ನು ಕೂಡ ಸುತ್ತಿದ್ರು ಇವರು.
ಹ್ಮ್ ಹೌದು.
ಎಲ್ಲೆಲ್ಲಿ ಚಿನ್ನಯ್ಯ ನೀನು ಎಲ್ಲೆಲ್ಲಿ ಹೋತಿದ್ದೆ ಬಾರಯ್ಯ, ಇಲ್ಲೆಲ್ಲ ಹೇಳಬಾರಯ್ಯ ಅಂಥೇಳಿ ಕರ್ಕೊಂಡೋಗಿ ಪೂರ್ತಿ ಬ್ಲೂ ಪ್ರಿಂಟ್ ತಯಾರಿ ಮಾಡಿದರು.
ಹ್ಮ್ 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 ಕರ್ಕೊಂಡು ಹೋಗ್ತಾರೆ. ಹ್ಮ್
ಮೂವತ್ತು ಜಾಗಗಳನ್ನು ಗುರುತು ಮಾಡಿದ್ದ ಈ ಬುರುಡೆ ಗ್ಯಾಂಗ್ ಚಿನ್ನಯ್ಯ ಶವಗಳನ್ನ ಹೂಳದೇ ಇದ್ದ ಜಾಗಗಳು ಕೂಡ ಸೇರ್ಪಡೆ ಮಾಡಿಕೊಂಡಿದ್ದಾರೆ.
ಮೂವತ್ತು ಜಾಗ.
ಕನ್ಯಾಡಿ, ಬೋಳಿಯಾರ್ ಜಾಗಗಳಲ್ಲೂ ಕೂಡ ಬ್ಲೂ ಪ್ರಿಂಟ್ಗೆ ಆತ ಎಲ್ಲಿ ಹೂಣಿಲ್ಲ ಅಲ್ಲೂ ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ.
ಹ್ಮ್ ಹೌದು.
ಪ್ರತಿದಿನ ಶೋಧದ ಬಳಿಕ ತಿಮರೋಡಿ ಮನೆಯಲ್ಲಿ ಚರ್ಚೆ ಆಗ್ತಾ ಇತ್ತಂತೆ.
ಹ್ಮ್ ಹ್ಮ್
ಪ್ರತಿದಿನ ಶೋಧದ ಬಳಿಕ ಶೋಧ ಮಾಡ್ತಿದ್ರು, ಆಕ್ಷನ್ ಶುರುವಾಯಿತು, ಸ್ಕ್ರಿಪ್ಟ್ ಬೆಂಗಳೂರಲ್ಲಿ ನಡೀತು, ಶೋಧ ಧರ್ಮಸ್ಥಳದಲ್ಲಿ ಶುರುವಾಯಿತು.
ಹ್ಮ್
ಪ್ರತಿದಿನ ಈತ ಶೋಧ ಮುಗಿಸ್ಕೊಂಡು ಚಿನ್ನಯ್ಯ ತಿಮರೋಡಿ ಮನೆಗೆ ಹೋಗ್ತಿದ್ದ. ಅಲ್ಲಿ ಕುತ್ಕೊಂಡು ಅವತ್ತು ಡಿಸ್ಕಸ್, ಓಕೆ ಯಾಕೆ ಸಿಗ್ತಾ ಇಲ್ಲ ಇವತ್ತು, ಯಾಕೆ ಏನೂ ಸಿಗ್ಲಿಲ್ಲ. ಶವಗಳನ್ನ ಹೂತಿದ್ದ ಜಾಗಗಳ ಬಗ್ಗೆ ವಿಶ್ವಾಸದಿಂದಲೇ ಇದ್ದ ಚಿನ್ನಯ್ಯ, ಆದರೂ ಸಿಗ್ಲಿಲ್ಲ. ಕನಿಷ್ಠ ಐದು ಆರು ಜಾಗಗಳಲ್ಲಿ ಕಳೆಬರ ಸಿಗುವ ಲೆಕ್ಕಾಚಾರ ಇತ್ತು. ಕನಿಷ್ಠ ಐದು ಮತ್ತೆ ಆರು ಜಾಗಗಳಲ್ಲಿ ಸಿಗುವಂತಹ ಲೆಕ್ಕಾಚಾರ ಇತ್ತು. ಚಿನ್ನಯ್ಯ ಲೆಕ್ಕಾಚಾರ ಉಲ್ಟಾ ಆಗೋಯ್ತು, ಬುರುಡೆ ಗ್ಯಾಂಗ್ ತಲ್ಲಣ ಆಗೋಯ್ತು. ಈತ ತೋರಿಸಿರುವಂಥ ಮೂವತ್ತು ಪಾಯಿಂಟಲ್ಲಿ ಒಂದು ಐದಾರು ಜಾಗದಲ್ಲಾದರೂ ಸಿಕ್ಕಿದ್ರು ಕೂಡ ಇವರೆಲ್ಲ ಇವತ್ತು ಮೆರೆದು ಬಿಟ್ಟಿರೋರು.
ಸೇಫ್ ಆಗ್ತೀರ. ಹೌದು
ಮೇರ್ ಸೇಫ್ ಅಂತಲ್ಲ, ಸೇಫ್ ಅಲ್ಲ, ಸೇಫ್ ಅನ್ನೋದು ಈಗಲೇ ಅಲ್ಲ. ಬುರುಡೆ ಸಿಕ್ಕಿದ ಕೂಡಲೇ ಅಥವಾ ಮೂಳೆ ಸಿಕ್ಕಿದ ಕೂಡಲೇ ಇವರೆಲ್ಲ ಬಚಾವ್ ಅಂತನೂ ಅಲ್ಲ. ಮೂಳೆ ಸಿಕ್ಕಿದ್ರು ಅದು ಸಹಜ ಸಾವ, ಅಸಹಜ ಸಾವ, ತನಿಖೆ ಆಗಬೇಕು. ಅದ ತದನಂತರದಲ್ಲಿ ಇವರು ಸೇಫಾ ಅನ್ಸೇಫ್. ಬಟ್ ಸದ್ಯಕ್ಕೆ ರಿಲೀಫ್ ಅಂತ ಹೇಳ್ತಿದ್ರು. ಮೂಳೆ ಸಿಕ್ಕಿದ್ರೆ ಸದ್ಯಕ್ಕೆ ರಿಲೀಫ್ ಆಗ್ತಿದ್ರು, ಸದ್ಯಕ್ಕೆ ರಿಲೀಫ್ ಆಗ್ತಿದ್ರು.
ಹೌದು.
ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ಹೋಗೋಣ.